ಹ್ಯಾಂಗತ್ತ ಅವ್ರ ಮನೆಗೆ ಹೋಗಲಿ, ನಮ್ಮ ಅಪ್ಪ ಯಾಕೆ ನನಗೆ ನೋಡ್ಲಿಕ್ಕ ಬರಂಗಿಲ್ಲ ಆಗ್ಯಾನ? ಇತ್ತ ನನ್ನ ಒಂದು ತಮ್ಮಗ ತಗೊಂಡು ಬರೇ ನನ್ನ ತಮ್ಮನ ಮುಖ ನೋಡಬೇಕಾಗ್ಯದ. ಯವ್ವ, ನಮಗ ಬಿಟ್ಟು ನೀ ಅಂತೂ ಅಗಲಿ ಹೋದಿ, ನಮಗ ಪ್ರವೇಶ ಮಾಡಿ ಹೋದೆನವ್ವ.
ಹೌದು.
ಇವ ಇನ್ನು ನಾ ತವ್ರವ್ರ ಯಾವಾಗ ನೋಡಿ ತಿಳಿ ದುಃಖ ಮಾಡಿ ಅಳತಾಳೆ ಹೆಣ್ಣು ಹುಡುಗಿ. ಬಂಧುಗಳೇ, ಈ ಸತ್ಯಸಂಗದ ಫಲ ಹಿಂಗದ, ಇದು ಜೀವನ ಮುಕ್ತಿಗೆ ಒಯ್ತದ ಬಂಧುಗಳೇ.
ಹೌದು.
ಅದಕ್ಕ ಇವತ್ತ ನಾಡಿಗೆ ದೊಡ್ಡದು ನಾಗರ ಪಂಚಮಿ.
ಹೌದು.
ಒಂದೇ ಒಂದು ಕೊನೆ ದೃಷ್ಟಾಂತ ಹೇಳ್ತಾ, ನೀವು ಯಾರು ಬೇಸರ ಆಗಬೇಡ್ರಿ ಬಂಧುಗಳೇ. ಇವತ್ತ ನೀವು ಕೇಳಗತ್ತೀರ ಅಂತ ಹೇಳಿ ನಾವು ಹೇಳೋದದ. ಕಾಕ ಹೇಳಿದ್ರು, ಹೊತ್ತ ಮುಣಗಲಗತ್ತದಪ್ಪ, ಇದ್ರಾಗೆ ಟೈಮ್ ಹಾಕಬೇಡ್ರಿ ಅಂತೇಳಿ. ಅವ್ರದ್ದು ತಪ್ಪಿಲ್ಲ, ಅವರಿಗೂ ನೀವು ಯಾರು ಯಾರು ಅನ್ಬೇಡ್ರಿ. ಯಾಕೆ ಹೇಳೋದದ ಕೇಳ್ರಿ.
ಯಾಕ್ರಿಪ್ಪ?
12ನೇ ಶತಮಾನದಲ್ಲಿ ಅನುಭವ ಮಂಟಪದಾಗ ಅಕ್ಕ ಮಹಾದೇವಿ ಅಳತಿದ್ಳು, ಹೊತ್ತು ಮುಣಗಲ್ಗತ್ತದ, ಹೊತ್ತು ಮುಣಗಲ್ಗತ್ತದ ಅಂತೇಳಿ.
ಹಾ. ಹೌದು.
ಯಾಕ?
ಯಾಕ್ರಿ?
ಭಗವಂತ ಚನ್ನ ಮಲ್ಲಿಕಾರ್ಜುನ ಸೇವಾ ಮಾಡುವ ಸಮಯದೊಳಗೆ ಎಷ್ಟು ಜಲ್ದ ಹೊತ್ತು ಮುಳುಗುತ್ತಂತೇಳಿ ಅವಳಿಗೆ ದುಃಖ ಆಗಲಗತ್ತದ. ಇಂಥ ಸತ್ಯ ಸಂಘದೊಳಗ ಪುಣ್ಯ ಪಾವನ ಕ್ಷೇತ್ರ ಇದ್ದಂತ ಮಾಶಾಳ ಗ್ರಾಮದಾಗ ಇಂಥ ಅಮೃತವಾಣಿ ನಡೆದದಂದ್ರ ಸೂರ್ಯ ಎಷ್ಟು ಜಲ್ದ ಮುಣಗಲಗತ್ತದ ಅಂತೇಳಿ ನಮಗ ನಿಮಗ ದುಃಖ ಆಗಲಗತ್ತದ ಬಂಧುಗಳೇ.
ಹೌದು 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 ಹೌದು.
ಇವತ್ತು ಒಂದು ಒಂದು ನಾಗರ ಪಂಚಮಿದ ಅವುಗಳು ಕೂತಾರ ಅಂತೇಳಿ ಒಂದು ದೃಷ್ಟಾಂತ ಹೇಳೋದದ.
ಹಾ ಹಾ.
ಬಡತನ ಸಂಸಾರ ಇತ್ತು.
ಹೌದು.
ಸತಿಪತಿ ಕೂಡಿ ಸಂಸಾರ ಮಾಡ್ತಿದ್ರು. ಇದು ನಾಗರ ಪಂಚಮಿ ಇವತ್ತು ಇದು ವಿಷಯ ಹೇಳಬೇಕಾಗ್ಯದ.
ಹೌದು.
ಸತಿಪತಿ ಕೂಡಿ ಸಂಸಾರ ಮಾಡ್ತಿದ್ರು, ಬಡತನ ಸಂಸಾರ.
ಹಾ ಹಾ.
ಹೆಂಡತಿ ಹೇಳೋದ ಗಂಡ ಕೇಳ್ತಿದ್ದ, ಗಂಡ ಹೇಳೋದ ಮಾತ ಹೆಂಡತಿ ಕೇಳ್ತಿದ್ಳು. ಇದು ಸಂಸಾರ ಒಳ್ಳೆ ನಡೀತಿತ್ತು.
ಹೌದು.
ಅವರ ಹೊಟ್ಟೆಯಲ್ಲಿ ಮೊದಲ ಒಂದು ಹೆಣ್ಣು ಮಗಳು ಹುಟ್ಟಿ ಬಂದಳು.
ಹಾ ಹಾ.
ಆ ಬಳಿಕ 2 ವರ್ಷದ ಕೂಡೆ ಮತ್ತೊಂದು ಗಂಡು ಮಗ ಹುಟ್ಟಿ ಬಂತು.
ಹೌದು.
ಮುಂದೆ ಕೆಲವು ದಿವಸ ಗತಿಸಿ ಹೋಯ್ತು, ಗೆತ್ತಿಸಿ ಹೋಯ್ತು. ಆ ಹೆಣ್ಣು ಮಗಳು ಒಂದು 8-10 ವರ್ಷನಕ್ಕೆ ಆದಳು, ಹುಡುಗ ಒಂದು 5-6 ವರ್ಷದಾಗಿತ್ತು.
ಹೌದು.
ಆ ತಾಯಿ ತೀರಿ ಹೋದಳು ಬಂಧುಗಳೇ.
ಹೌದು.
ಒಂದು ಜಡ್ಡ ತಾಯಿಗೆ ಬತ್ತು, ತಾಯಿ ತೀರಿ ಹೊಡೆದಳು. ಬಡತನ ಸಂಸಾರ. ಊರಾಗ ಕಮಿಟಿಯವ್ರಂದ್ರು, ಎಲ್ಲ ಊರು ಹಿರಿಯರು ಹೇಳ್ತಿದ್ರು, ಏನಪ್ಪ ಬಡತನ ಸಂಸಾರ ಹೈರಾಣದ, ಮನ್ಯಾಗ ಮಗಳ ಬಂದಾಳ, ಅಡಿಗೆ ಇನ್ನ ಹುಡುಗಿಗೆ ಮಾಡ್ಲಿಕ್ಕೆ ಬರಂಗಿಲ್ಲ, ಕೂಸು ಇನ್ನ ಸಣ್ಣದದ ಸಣ್ಣ ಹುಡುಗ, ಒಂದು ಎಲ್ಲಿದರೆ ಕನ್ಯಾ ತೆಗೆದು ನೀ ಲಗ್ನ ಆಗಂದ್ರು.
ಹಾ ಹಾ. ಹೌದು.
4 ಮಂದಿ ಹೇಳಿದ್ರು. ಹೇಳದ ಬಳಕ ಯಾಕಾಗಲ್ಲಪ್ಪ ಅಂತೇಳಿ ಹೊಟ್ಟಿ ಉಪಜೀವನ ಕಾಲಾಗ ಇನ್ನೊಂದು ಒಂದು ಕನ್ಯಾ ತೆಗೆದವ ಲಗ್ನ ಆದ.
ಹೌದು.
ಮಲತಾಯಿ ಮನೆಗೆ ಬಂದಳು. ಏನು?
ಮಲತಾಯಿ ಮನೆಗೆ ಬಂದಳು.
ಮಲತಾಯಿ ಮನೆಗೆ ಬಂದಳು. ಮನೆಗೆ ಬಂದು ಮಹಾರಾಣಿ ಹಂಗ ಗಾದಿ ಮ್ಯಾಗ ಕುತ್ತು ಮೆರಿತಿದ್ದಳು. ಗಂಡ ದಿನಂಪ್ರತಿ ದಗದ ಮಾಡಿ ಕೂಲಿ ಮಾಡಿ ರೊಕ್ಕ ತಂದು ಹೆಂಡತಿ ಕೈಯಾಗ ಕೊಡ್ತಿದ್ದ.
ಹೌದು.
ತಲೆಗೆ ಹಚ್ಕೊಳಕ ಕೊಬ್ಬರಿ ಎಣ್ಣೆ ಇರ್ತಿತ್ತಲ್ಲ, ಆ ಹುಡುಗಿ ಪ್ರಾಯಕ್ಕೆ ಬರ್ಲಾಗತ್ತಿತ್ತು, ತಲೆಗೆ ಹಚ್ಕೊಳಕ ಕೊಬ್ಬರಿ ಎಣ್ಣೆ ಕೊಡಲ್ಲ ಆದಳು.
ಹೌದು ಹೌದು.
ಎಂತ ಯಾಳಿ ನಮ್ಮದ ತಿಳಿ. ಹುಡುಗಿಗೆ ತಿಳುವಳಿಕೆ ಇತ್ತು, ಹುಡುಗಿ ಅಧಿಕಾರಕ್ಕೆ ಬಂದಕ್ಕಿದ್ದಳು.
ಹಾ.
ಹುಡುಗಿನ ಸಣ್ಣವಿದ್ದ.
ಹುಡುಗಿ ಅಳ್ತಾಳ, ಯವ್ವ ಎಂತ ಯಾಳಿ ತಂದಿ, ಮಲತಾಯಿ ಬಂದಳು, ನಮಗೆ ಹೊಟ್ಟೆ ತುಂಬ ಅನ್ನ ಕೊಡಲ್ಲ ಅದಳ ಯವ್ವ.
ಹೌದ್ ಹೌದ್.
ಇದು ಎಂತ ಯಾಳಿದ್ದಿರ್ಬೇಕು ನಮ್ಮದು. ದಿನ ಕಳಿಲಿಗತ್ತಳು, ದಿನ ಕಳಿಲಿಗತ್ತಳು, ಹುಡುಗಿ ಪ್ರಾಯಕ್ಕೆ ಬಂದಳು. ಹುಡುಗಿಗೆ ಒಂದು ಲಗ್ನ ಮಾಡಿ ಬ್ಯಾರೆ ಊರಿಗೆ ಕೊಟ್ಟು ಲಗ್ನ ಮಾಡಿ ಹಚ್ಚುಟ್ಟು ಬಿಟ್ರು.
ಹೌದ್.
ಹುಡುಗಗೆ ದಿನಂಪ್ರತಿ ಹುಡಿ ಬಡಿ ಮಾಡುತ್ತಿದ್ದಳು. ಅವಳ ಹೊಟ್ಟೆಲಿ ಒಂದು ಗಂಡಸ ಮಗ ಹುಟ್ಟಿದ್ದ. ಆ ಮಗನಿಗೆ ಲಾಲನೆ ಪಾಲನೆ ರಾಜ್ಕುಮಾರ್ ನೋಡ್ದಂಗ ನೋಡ್ಲಗತ್ತಿಳು.
ಹೌದ್ ಹೌದ್.
ಮನೆ ಆಳ ಮನುಷ್ಯ ನೋಡ್ದಂಗ ಆ ಕೂಸಿಗೆ ನೋಡಕ್ಕೆ, ಯಾಕ ನನ್ನ ಹೊಟ್ಟೆಲಿ ಹುಟ್ಟಿಲ್ಲ ಅದು, ಆ ಕೂಸ ನನ್ನ ಹೊಟ್ಟೆಲಿ ಹುಟ್ಟಿಲ್ಲ.
ಹೌದ್.
ಎದ್ದು ಒಂದು ಹೆಣ್ಮಗಳಿಗೆ ಕೊಟ್ಟು ಲಗ್ನ ಮಾಡಿದ್ರು. ಆಕಿ ಹೆಣ್ಮಗಳಿಗೆ ಎಂದು ತವರು ಮನೆಗೆ ಕರ್ಕೊಂಡು ಬರ್ಲಿಲ್ಲ.
ಹೌದು.
ಗಂಡಗೆ ಹೇಳ್ತಿದ್ದಳು, ನಿನ್ನ ದೊಡ್ಡ ಮಗಳಿಗೆ ಕರ್ಕೊಂಡು ಬಂದೆ ಅಂದ್ರೆ ನಾ ಈ ಮನ್ಯಾಗಿರಂಗಿಲ್ಲ.
ಹೌದ್ ಹೌದ್ ಹೌದ್.
ನೋಡ್ರಿ ಬಂಧುಗಳು, ಮನಿ ಒಳಗ ಮನಿ ಒಳ್ಳೆ ನಡಿಬೇಕಂದ್ರ ತಾಯಿ ಸಂಸ್ಕಾರ ಒಳ್ಳೇದಿರ್ಬೇಕು ಖರೆ. ಆ ಒಂದು ದುರಂಕಾರಿ ಹೆಣ್ಣಿನ ಭಾವ ಬದಲಾಗಿ ಹೋಗಿತ್ತು. ತನ್ನ ಮಗನ ಮ್ಯಾಗ ಪ್ರೀತಿ ವ್ಯಾಮೋಹ ಇತ್ತು ಹೊರತಾಗಿ ಈ ಮಕ್ಕಳ ಮ್ಯಾಗ ಇರ್ಲಿಲ್ಲ.
ಹೌದ್ ಹೌದ್.
ಆ ಹೆಣ್ಣು ಹುಡುಗಿಗೆ ಮನಸ್ಸ ಮರಗಲಗತ್ತು, ನನ್ನ ತವ್ರ ಮನೆಯದೊಳಗ ನಾ ಅಂಗಳದೊಳಗ ಆಡದಂತ ಅಂಗಳ ನೋಡ್ಬೇಕಾಗ್ಯದ. ಇದ್ದು ನಂದು ಒಂದು ತಮ್ಮದ, ನನ್ನ ತಮ್ಮನ ಜೀವನ ಹ್ಯಾಂಗ ನಡೆದದೋ ಏನೋ. ಗಂಡ ಮನೆ ಒಳಗ ನಾ ಬಂದಿದ್ದ, ನನ್ನ ತಮ್ಮಗ ಹೊಟ್ಟೆ ತುಂಬ ಊಟ ನನ್ನ ತಾಯಿ ಕೊಡ್ತಾಳೋ ಇಲ್ಲೋ ಯಾರಿಕ್ಕೂನ.
ಹೌದ್.
ಭಗವಂತ ನನ್ನ ತಾಯಿಗೆ ಒಳ್ಳೆ ಬುದ್ಧಿ ಹಾಕ್ಯಪ್ಪ, ಒಂದು ದಿನ ಹಾಕಿರ್ಲಿ, ನಾಗರ ಪಂಚಮಿ ಹಬ್ಬ ಸರಿ ಬಂದದ ಯಪ್ಪ, ನಾ ತವರು ಮನೆಗೆ ಹೋಗ್ಬೇಕು.
ಹೌದ್ ಹೌದ್.
ದುಃಖ ಮಾಡಿ ಅಳ್ತಾಳ. ತಾಯಿ ಇಲ್ಲದ ಪರದೇಶ ಕೂಸಿತ್ತು. ಯಾವಾಗರೇ ಸ್ವತಃ ಸ್ವತಃ ಮಾಡಿ ಇನ್ನು ತವರ ಮನೆಗೆ ಬಂದು ಮಾತಾಡಿಸ್ಬೇಕಂದ್ರ ಅವ ಒಂದು ಚರಿಗೆ ನೀರು ಕೊಡಂಗಿಲ್ಲ.
ಹೌದ್.
ಹ್ಯಾಂಗ ತವ್ರ ಮನೆಗೆ ಹೋಗ್ಲಿ, ನಮ್ಮ ಅಪ್ಪ ಯಾಕೆ ನನಗೆ ನೋಡ್ಲಿಕ್ಕೆ ಬರಂಗಿಲ್ಲ ಗ್ಯಾನ. ಇದ್ದು ನನ್ನ ಒಂದು ತಮ್ಮಗ ತಗೊಂಡು ಬರೇ ನನ್ನ ತಮ್ಮನ ಮುಖ ನೋಡಬೇಕಾಗ್ಯದ ಯವ್ವ. ನಮಗ ಬಿಟ್ಟು ನೀ ಅಂತೂ ಅಗಲಿ ಹೋದಿ, ನಮಗ ಪರದೇಶ ಮಾಡಿ ಹೋದೆನವ್ವ.
ಹೌದ್.
ಇವ ಇನ್ನು ನಾ ತವ್ರೂರು ಯಾವಾಗ ನೋಡಿ ತಿಳಿ ದುಃಖ ಮಾಡಿ ಅಳತಾಳ ಹೆಣ್ಣು ಹುಡುಗಿ ಬಂಧುಗಳೇ.
ಹೌದ್ ಹೌದ್.
ದುಃಖ ಮಾಡಿ ಅಳ್ತಾಳ, ದುಃಖ ಮಾಡಿ ಅಳ್ತಾಳ, ದುಃಖ ಮಾಡಿ ಅಳ್ತಾಳ. ಅಪ್ಪನ ಮನಸ್ಸ ದೊಡ್ಡ ಮಗಳ ಮ್ಯಾಗ ಮೋಹ ಹೆಚ್ಚಾಯ್ತು. ಹೆಂಡತಿ ಮನೆಯಿಂದ ಹೋದ್ರ ಹರಕತ್ತಿಲ್ಲ, ನನ್ನ ಮಗಳಿಗೆ ಕರ್ಕೊಂಡು ಬರಬೇಕು.
ಹೌದು.
ಹೋದ ಮಗಳು ಕೊಟ್ಟದ ಊರಿಗೆ ಹೋಗಿ ಅತ್ತೆ ಮಾವಗೆ ನಮಸ್ಕಾರ ಮಾಡ್ತಾನ, ಹಳ್ಯಾಗ ನಮಸ್ಕಾರ ಮಾಡ್ತಾನ.
ಹೌದು.
ನನ್ನ ಮಗಳಿಗೆ ನಾಗರ ಪಂಚಮಿ ನಾಡಿಗೆ ದೊಡ್ಡದದ, ಕರ್ನಾಟಕ ರಾಜ್ಯದೊಳಗೆ ಹಬ್ಬ ಯಾವಾದರೆ ದೊಡ್ಡದಿತ್ತಂದ್ರೆ ಬಂಧುಗಳೇ ಅದು ನಾಗರ ಪಂಚಮಿ ಅದ. ಅಣ್ಣ ತಂಗಿಯರ ಬಾಂಧವ್ಯ ಅದ. ತವರು ಮನೆಗೆ ಬಹಳ ದಿವಸ ಆಯ್ತು, 12 ವರ್ಷಗಟ್ಲೆ ನನ್ನ ಮಗಳು ನೋಡಿಲ್ಲ, ತವರು ಮನೆ ಅಂಗಳ ತುಳಿದಿಲ್ಲ, ಹಚ್ಚುಟ್ರಿ ತಿಳ್ತಾರ.
ಹೌದ್ ಹೌದ್.
ಬಹಳ ದಿವಸಕ್ಕ ಮಾವ ಬಂದನಂತೇಳಿ ಯಾಕಾಗಲಿತ್ತಿ ಹಳೆ ಹೇಳ್ತಾನ, ಬೀಗರು ಬಂದಾರತ್ತೆ ಯಾಕಾಗಲಿ ನಿನ್ನ ಮಗಳಿಗೆ ಇತ್ತುಕೊಂಡವ ಎಂದ ಬಳಕ ಹೆಣ್ಣು ಹುಡುಗಿ ಯಾಕಾಗಲೇ ತಿಳಿ ಒಂದು ಬಿಶುವೆ ತಯಾರು ಮಾಡಿದಳು, ಕೈಚೀಲ ತಯಾರು ಮಾಡಿ ಅಪ್ಪನ ಜೊತೆ ಆನಂದದಿಂದ ಆನಂದದಿಂದ ಬರುತ್ತಿದ್ದಳು. ಅಪ್ಪ ಮಗಳಿಗೆ ಮನ್ಯಾಗ ಪ್ರವೇಶ ಇಲ್ಲ ಅಂತೇಳಿ ಹೇಳತ್ತಾಳ ಬಂಧುಗಳೇ, ಮಲತಾಯಿ ಪ್ರವೇಶ ಇಲ್ಲ ಅಂತೇಳಿ ಹೇಳತ್ತಾಳ.
ಹೌದು.
ಯವ್ವ, ನಮಗ ರೊಟ್ಟಿ ಏನು ಕೊಡಬೇಡ, ಒಂದು ಚರಿಗೆ ನೀರಿನ ಮ್ಯಾಗನು ನಾ ಆಶೆ ಮಾಡಿಲ್ಲವ್ವ. ಇದ್ದ ನನ್ನ ಏನು ತಮ್ಮದ ತಮ್ಮನ ಮುಖ ನೋಡಿ ಹೋಗುತ್ತೀನಿ ಅವ್ವ, ಒಂದು ದಿವಸ ಆದರೂ ನಿನ್ನ ಮನೆ ಒಳಗೆ ನನಗೊಂದು ಮೂಲ್ಯಾಗ ಜಾಗ ಕೊಡು.
ಹೌದು.
ಇಲ್ಲ ಅಂತ ಹೇಳಿದಳು. ಇಲ್ಲ ಅಂದ ಬಳಿಕ ಮನೆ ಹೊರಗ ಹುಡುಗಿ ಅದೊಂದು ದಿವಸ ಕಾಲಗಳಿಬೇಕು, ನನ್ನ ತಮ್ಮ ಬರ್ಬೇಕಲ್ಲ. ಸೌಕಾರ್ನ ಒಂದು ದೊಡ್ಡ ತೋಟದಲ್ಲಿ ಎಮ್ಮೆ ಕೈಲಿಕ್ಕೆ ಜೀತ ಇಟ್ಟಿಳು ಬಂಧುಗಳೇ.
ಹೌದು.
ಮಲತಾಯಿ ಹುಡುಗಗ ಎಮ್ಮೆ ಕೈಲಿಕ್ಕೆ ಜೀತ ಇಟ್ಟಿಳು. ಆ ಹುಡುಗಗ ಹೋಗಿ ಅಪ್ಪ ಹೇಳ್ತಾನ, ನಿನ್ನ ಅಕ್ಕ ಬಂದಾಳ, ನಿನ್ನ ಅಕ್ಕಗ ಹೋಗಿ ಮಾತಾಡ್ಸಪ್ಪ, ನಾಳೆ ನಿನ್ನ ಅಕ್ಕ ಹೊಳ್ಳಿ ಮರಳಿ ಹೋಗಾಕ್ಯದಳ ಅಂದಾಗ ಓಡೋಡಿ ಓಡೋಡಿ ಬಂದ. ಬಂದು ನೋಡ್ತಾನ, ತಾಯಿಗೆ ನೋಡ್ದಷ್ಟು ಆನಂದ ಐತ್ರಿ.
ಹೌದು. ಹೌದು.
ತಾಯಿಗೆ ನೋಡಿದಷ್ಟು ಆನಂದ ಐತು. ಹೋಗಿ ತಾಯಿ ಆತನ ಅಕ್ಕಗ ಟೆಕ್ಕಿಗೆ ಬಿದ್ದ, ಅಕ್ಕ 12 ವರ್ಷ ಐತಕ್ಕ, ನಾನು ನೀನು ಆಗಲಿ ಹೋಗಿದ್ದೆವು, ಒಂದೇ ಒಂದು ಗರ್ಭದಿಂದ ಇಬ್ಬರು ಹುಟ್ಟಿ ಬಂದಿದೆ, ಮುಖ ನೋಡಬೇಕಂತೇಳಿ ಆಸೆ ಬಹಳ ಆಗಿತ್ತಕ್ಕ.
ಹೌದು.
ಆದರೂ ಮಲತಾಯಿ ಹಚ್ಚುಡ್ಲಿಲ್ಲಕ್ಕ, ನನಗೆ ಕ್ಷಮೆ ಮಾಡು ಅಕ್ಕ.
ಹೌದು. ಹೌದು.
ತಾಯಿದು ಸಣ್ಣ ಬಾಲ್ಯದೊಳಗ ಮಮತೆ ಅನ್ನೋದು ಕಳೆದು ಹೋಗ್ಯದಕ್ಕ, ನೀನೇ ನನ್ನ ತಾಯಿ ಅಕ್ಕ ಅಂತೇಳಿ ತಾಯಿ ಪಾದಿಗೆ ಬೀಳುತ್ತನ ಬಂಧುಗಳೇ.
ಹೌದು. ಹೌದು.
ಆವಾಗ ಮಾಯಾ ಪ್ರೀತಿದಿಂದ ಒಂದು ರಾಖಿ ಕಟ್ತಾಳ, ತಮ್ಮಗ ಆಶೀರ್ವಾದ ಮಾಡ್ತಾಳೆ. ಯಪ್ಪ, ಈ ಜನ್ಮದಾಗ ಏನು ನಮ್ಮ ಇಬ್ಬರಿಗೆ ತಾಯಿದು ಒಂದು ಪ್ರೀತಿ ಸಿಗಲಿಲ್ಲ, ಆದರೂ ಮುಂದಿನ ಜನ್ಮದಾಗ ನನ್ನ ಹೊಟ್ಟೆಲಿ ಮಗಾಗಿ ಹುಟ್ಟಿ ಬರಗತ್ತೆ ತಿಳಿ ಮಗನೇ ತಮ್ಮಗ ಆಶೀರ್ವಾದ ಮಾಡಿ ಹೋಗುತ್ತಾಳ.
ಹೌದು. ಹೌದು. ಹೌದು.
ಬಂಧುಗಳೇ, ಒಂದು ವಿಶೇಷ ಮಾತು ಹೇಳೋದದ. ಮಲತಾಯಿ ಇರ್ಲಿ, ಹೆತ್ತ ತಾಯಿ ಇರ್ಲಿ, ಶಿರವಂತಿಕೆ ಬರಲಿ, ನಿಮ್ಗೆ ಬೇಕಾದ ಬಡತನ ಇರ್ಲಿ, ಒಂದೇ ರೊಟ್ಟಿ ಮನೆ ಒಳಗೆ ಇರ್ಲಿ, ನಾಗರ ಪಂಚಮಿ ಹಬ್ಬ ಒಂದು ಬತ್ತಂದ್ರ ಯಾವುದೇ ಹಬ್ಬ ಇರ್ಲಿ, ಮಾಯಾ ಪ್ರೀತಿಯಿಂದ ತಂಗಿಗೆ ಮನೆಗೆ ತಂದ ಬಳಿಕ ನಿಮ್ಮದು ಇಷ್ಟೆಂಟದೊಳಗೆ ಅವ್ರೇನ ಪಾದ ಕೇಳಂಗಿಲ್ಲ, ನಿಮಗೇನು ರೊಕ್ಕ ಬೇಡಂಗಿಲ್ಲ. ನಿಮ್ಮ ಮನೆ ಒಳಗೆ ಒಂದು ರೊಟ್ಟಿ ಒಂದು ಚರಿಗೆ ನೀರು ಕೊಡ್ರಿ, ನಿಮ್ಮ ತವರು ಮನೆ ಹಬ್ಬದ ಆಶೀರ್ವಾದ ಮಾಡಿ ಹೋಗ್ತಾರೆ. ಇದು ಒಂದು ಮಾತು ಮರಿಬೇಡ್ರಪ್ಪ, ನಿಮ್ಮ ಕಳಕಳಿದಿಂದ ವಿನಂತಿ ಅದ.
ಹೌದು. ಹೌದು.
ಅದಕ್ಕೆ ಬಹಳ ಏನು ಮಾತಾಡ್ಲಾರ್ದೆ ಇವತ್ತಿನ ದಿವಸ ಇಷ್ಟೆಲ್ಲ ಒಳ್ಳೆ ಒಂದು ಸತ್ಯಸಂಗದ ಕೂಡಿ ಬಂದಿರಿ ಬಂಧುಗಳೇ. ಈ ಸತ್ಯಸಂಗದಾಗ ನಮ್ಮದು ನಿಮ್ಮದು ಯಾವ ಜನ್ಮದ ಪುಣ್ಯದೋ, ಯಾವ ಜನ್ಮದ ಏನೋ ಕರ್ಮದೋ ನನಗಂತೂ ಗೊತ್ತಿಲ್ಲ.
ಹೌದು.
ಈ ಜನ್ಮದ ಆ ಪುಣ್ಯದ ಆ ಕರ್ಮದಿಂದ ನಮಗ ನಿಮಗ ಕೂಡಿಸನ ಭಗವಂತ ಎಲ್ಲರಿಗೆ ಒಂದು ಸುಖದಿಂದ ಶಾಂತಿ ಸೌಭಾಗ್ಯದಿಂದ ಎಲ್ಲರಿಗೆ ಇಡ್ಲಿ. ಪ್ರತಿಯೊಬ್ಬರ ಮನೆಯೊಳಗ ನಿಮಗೊಂದು ಕಳಕಳಿ ವಿನಂತಿ ಅದ, ನಿಮ್ಮ ಅಕ್ಕಗ ಅಥವಾ ನಿಮ್ಮ ತಂಗಿಗೆ ನೀವು ಮಾತು ಬಿಟ್ಟಿರಿ ಅಂದ್ರು ನಿಮ್ಮ ಮನೆ ಮಗ ತಿಳೋದು ವಿನಂತಿ ಅದ. ಸ್ವತಃ ಮಾಡಿ ಮಾತಾಡಿ ಬಂಧುಗಳ, ಇದ್ರಂತ ಪುಣ್ಯ ಜಗತ್ತದಾಗ ಏನೂ ಇಲ್ಲ.
ಹೌದು.
ಇದರಂತ ಪುಣ್ಯ ಜಗತ್ತದಾಗ ಏನೂ ಇಲ್ಲ, ಏನೂ ಒಯ್ಯೋರು ಇಲ್ಲ. ಬರಾಗ ತಂದಿಲ್ಲ, ಹೋಗಾಗ ಒಯ್ಯೋದು ಇಲ್ಲ.
ಹೌದು.
ಜೀವನದೊಳಗ ಯಾವುದು ಬೆನ್ ಹತ್ತಿ ಬರಂಗಿಲ್ಲ.
ಹೌದು.
ಅದಕ್ಕೆ ಈ ಸತ್ಯ ಸಂಘದೊಳಗ ನಾವು ನೀವು ಎಲ್ಲರೂ ಈ ಜನ್ಮಕ್ಕೆ ಒಂದು ಲಾಭ ಮಾಡಿಕೊಂಡು ಆ ಶಾಂತಲಿಂಗಗ ಈ ಜನ್ಮ ಇರುತ್ತನ ಭಗವಂತ ನಮಗೆಲ್ಲರಿಗೆ ಒಳ್ಳೆ ಒಂದು ಸುಖದಿಂದ ಇಡುಯಪ್ಪ ಅಂತೇಳಿ ಇಷ್ಟೇ ಪ್ರಾರ್ಥನೆ ಮಾಡೋದದ ವಿನ ಯಾರಿಗೆ ನಮಗೆ ದುರಹಂಕಾರ ಕೊಡು ಅಂತೇಳಿ ಬೇಡ್ಕೋದಿಲ್ಲ.